ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi.
ಯುವಜನರು ಹಾಗೂ ವಿದ್ಯಾರ್ಥಿಗಳು ರಸ್ತೆ ಸುರಕ್ಷತಾ ನಿಯಮಗಳನ್ನು ಕಡ್ಡಾಯವಾಗಿ ಪಾಲಿಸುವ ಮೂಲಕ ಅಪಘಾತಗಳಿಂದ ಮುಕ್ತರಾಗಿ ಸುರಕ್ಷಿತವಾಗಿ ವಾಹನ ಚಾಲನೆ ಮಾಡಬೇಕು ಎಂದು ಕೆಆರ್ಪೇಟೆ ಪಟ್ಟಣದ ಜೆಎಂಎಫ್ಸಿ ಹಿರಿಯ ಶ್ರೇಣಿ ನ್ಯಾಯಾಲಯದ ನ್ಯಾಯಾಧೀಶರಾದ ಸುಧೀರ್ ಮನವಿ ಮಾಡಿದರು. ಅವರು ಇಂದು ಕೃಷ್ಣರಾಜಪೇಟೆ ಪಟ್ಟಣದಲ್ಲಿ ನಾಗಮಂಗಲದ ಪ್ರಾದೇಶಿಕ ಸಾರಿಗೆ ಇಲಾಖೆ ಹಾಗೂ ಪಟ್ಟಣ ಪೊಲೀಸರು ಸಂಯುಕ್ತವಾಗಿ ರಸ್ತೆ ಸುರಕ್ಷತಾ ಸಪ್ತಾಹದ ಅಂಗವಾಗಿ ಆಯೋಜಿಸಿದ್ದ ಜಾಗೃತಿ ಜಾಥಾ ಮೆರವಣಿಗೆಗೆ ಚಾಲನೆ ನೀಡಿ ಮಾತನಾಡಿದರು. 18 ವರ್ಷ ತುಂಬದೇ ಇರುವ ಯುವಜನರು ಹಾಗೂ ವಿದ್ಯಾರ್ಥಿಗಳು ದ್ವಿಚಕ್ರ ವಾಹನಗಳು ಸೇರಿದಂತೆ ಯಾವುದೇ ವಾಹನಗಳನ್ನು ಚಾಲನೆ ಮಾಡಬಾರದು. ವಾಹನ ಚಾಲನಾ ಪರವಾನಗಿಯನ್ನು ಹೊಂದಿಲ್ಲದೆ ವಾಹನ ಚಾಲನೆ ಮಾಡುವುದು ಕಾನೂನಿನ ಪ್ರಕಾರ ಅಕ್ಷಮ್ಯವಾದ ಅಪರಾಧವಾಗಿದೆ. ವಾಹನ ಚಾಲನಾ ಪರವಾನಗಿ ಹೊಂದಿಲ್ಲದೆ ಅಪಘಾತ ನಡೆಸಿದರೆ ವಾಹನಗಳ ಮಾಲೀಕರು ತೀವ್ರ ಸಂಕಷ್ಟವನ್ನು ಎದುರಿಸಬೇಕಾಗುತ್ತದೆ. ಆದ್ದರಿಂದ ಪೋಷಕರು ತಮ್ಮ ಮಕ್ಕಳು ವಾಹನ ಚಾಲನೆ ಮಾಡುವುದನ್ನು ಕಡ್ಡಾಯವಾಗಿ ನಿರ್ಬಂಧಿಸಬೇಕು. ದ್ವಿಚಕ್ರ ವಾಹನ ಚಾಲನೆ ಮಾಡುವಾಗ ಹೆಲ್ಮೆಟ್ ಧರಿಸುವ ಜೊತೆಗೆ ಮೊಬೈಲ್ ಫೋನಿನಲ್ಲಿ ಸಂಭಾಷಣೆ ಮಾಡಬಾರದು ಎಂದು ಕಿವಿಮಾತು ಹೇಳಿದ ನ್ಯಾಯಾಧೀಶರು, ಕಾರುಗಳನ್ನು ಚಾಲನೆ ಮಾಡುವಾಗ ಕಡ್ಡಾಯವಾಗಿ ಸೀಟ್ ಬೆಲ್ಟ್ ಧರಿಸಿ ಸುರಕ್ಷಿತವಾಗಿ ಚಾಲನೆ ಮಾಡಬೇಕು ಎಂದು ಮನವಿ ಮಾಡಿದರು. ನಾಗಮಂಗಲದ ಪ್ರಾದೇಶಿಕ ಸಾರಿಗೆ ಇಲಾಖೆಯ ಸಹಾಯಕ ಸಾರಿಗೆ ಅಧಿಕಾರಿಗಳಾದ ಹೊನ್ನೇಗೌಡ ಮಾತನಾಡಿ, ಸಾರಿಗೆ ಇಲಾಖೆಯು ಶ್ರೀ ಸಾಮಾನ್ಯರು ಸೇರಿದಂತೆ ಯುವಕರು ಹಾಗೂ ವಿದ್ಯಾರ್ಥಿಗಳಿಗೆ ರಸ್ತೆ ಸುರಕ್ಷತೆ ಮತ್ತು ಅಪಘಾತರಹಿತವಾದ ಚಾಲನೆ ಮಾಡುವಂತೆ ಆಗಾಗ ಜಾಗೃತಿ ಕಾರ್ಯಕ್ರಮಗಳನ್ನು ನಿರಂತರವಾಗಿ ಮಾಡುತ್ತಾ ಬರುತ್ತಿದ್ದರೂ, ಯುವಜನರು ಹೆಲ್ಮೆಟ್ ಧರಿಸದೆ ಅತಿವೇಗವಾಗಿ ವಾಹನ ಚಾಲನೆ ಮಾಡುವುದರಿಂದ ಅಪಘಾತ ಸಂಭವಿಸಿ ತಮ್ಮ ಅಮೂಲ್ಯವಾದ ಪ್ರಾಣವನ್ನು ಕಳೆದುಕೊಳ್ಳುತ್ತಿದ್ದಾರೆ. ಆದ್ದರಿಂದ ಯುವಜನರು ಮತ್ತು ವಿದ್ಯಾರ್ಥಿಗಳು ಸುರಕ್ಷಿತವಾದ ವಾಹನ ಚಾಲನೆಗೆ ಆದ್ಯತೆ ನೀಡುವ ಜೊತೆಗೆ ವಾಹನಗಳ ದಾಖಲೆಗಳನ್ನು ಇಟ್ಟುಕೊಂಡು ವಾಹನ ಚಾಲನಾ ಪರವಾನಗಿಯನ್ನು ಪಡೆದುಕೊಂಡ ನಂತರವೇ ತಮ್ಮ ವಾಹನಗಳನ್ನು ತೆಗೆದುಕೊಂಡು ರಸ್ತೆಗೆ ಇಳಿಯಬೇಕು ಎಂದು ಕಿವಿಮಾತು ಹೇಳಿದರು. ನಾಗಮಂಗಲ ಡಿವೈಎಸ್ಪಿ ಚೆಲುವರಾಜು, ಅಪರ ಸಿವಿಲ್ ನ್ಯಾಯಾಧೀಶರಾದ ದೇವರಾಜು, ಅರ್ಪಿತಾ, ಪಾರ್ವತಿ, ಪಟ್ಟಣ ಪೊಲೀಸ್ ಠಾಣೆಯ ಆರಕ್ಷಕ ನಿರೀಕ್ಷಕರಾದ ಸುಮಾರಾಣಿ, ಗ್ರಾಮಾಂತರ ಠಾಣೆಯ ಆನಂದೇಗೌಡ, ಹಿರಿಯ ವಕೀಲರಾದ KR Mahesh, MR Prasannakumar, KM Nagaraju, NR Ravishankar, ಸಹಾಯಕ ಸಾರಿಗೆ ಅಧಿಕಾರಿಗಳಾದ ಸತೀಶ್, ಶಹಬಾಜ್ ಖಾನಂ, ನಂದೀಶ್, ಹಂಪ, ಸಂಜಯ್ ಸೇರಿದಂತೆ ವಿವಿಧ ಶಾಲಾ ಕಾಲೇಜುಗಳ ವಿದ್ಯಾರ್ಥಿಗಳು ಜಾಗೃತಿ ಜಾಥಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಘೋಷಣೆ ಕೂಗಿ ಶ್ರೀ ಸಾಮಾನ್ಯರಲ್ಲಿ ರಸ್ತೆ ಸುರಕ್ಷತೆ ಕುರಿತು ಜಾಗೃತಿ ಮೂಡಿಸಿದರು. ವರದಿ ಡಾಕ್ಟರ್ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.
ಬನ್ನಿ, ಇಲ್ಲೇ ಬನ್ನಿ, ಇನ್ನೂ ಚೆನ್ನಾಗಿ ಬರುತ್ತೆ. ಇಲ್ಲೇ ಬನ್ನಿ, ಬನ್ನಿ.
ನಾನು
ಯಾರು ಹಿಂದೆ ಯಾರವ್ರೆ?
ಕೊಡಿ ಒಂದು ಇವ್ರಿಗೆ ಕೊಡಿ ಒಂದು.
ಮಾಡಿ ಪ್ರಾಣವನ್ನು ಕಳ್ಕೊಂಡಂಥ ಸಂದರ್ಭಗಳು ಈಗ ಹೆಚ್ಚಾಗ್ತಿದೆ. ಅಂಥವುಗಳೆಲ್ಲ ಈಗ ಅವಾಯ್ಡ್ ಮಾಡಬೇಕು. Thank you.
ನಿಯಮಗಳನ್ನು ಯಾವ ರೀತಿ ಪಾಲಿಸಬೇಕು ಅಂತ ತಿಳಿಸ್ಕೊಟ್ಟಂತಹ ಪಾರ್ವತಿ ಮೇಡಮ್ ರವರಿಗೆ ಧನ್ಯವಾದಗಳು. ಮತ್ತು ಈಗ ಈ ಕುರಿತು ನಮ್ಮ ಅರ್ಪಿತಾ ಮೇಡಮ್ ರವರು ಒಂದೆರಡು ಮಾತನಾಡಬೇಕು ಅಂತ ಕೋರ್ಕೊ. ತಮ್ಮೆಲ್ಲರೂ ಪರವಾಗಿ ನಾನು ಈ ಕಾರ್ಯಕ್ರಮನ ನನಗೆ ನಡೆಸ್ಕೊಡ್ಲಿಕ್ಕೆ ಒಂದು ಅವಕಾಶ ಕೊಟ್ಟಂತಹ ಎಲ್ಲರಿಗೂ ಕೂಡ ವಂದಿಸ್ತಾ, ಇವತ್ತಿನ ದಿವಸ ಜಾಥಾ ಕಾರ್ಯಕ್ರಮ ಕೆಆರ್ಪೇಟೆ ಗ್ರಾಮಾಂತರ ನಿರೀಕ್ಷಕರವರಿಗೆ ಈ ತಮ್ಮೆಲ್ಲರಿಗೂ ಅತ್ಯುತ್ತಮವಾದಂತಹ ಸಲಹೆಗಳನ್ನು ನೀಡಿರ್ತಾರೆ, ಅವರಿಗೂ ಕೂಡ ಧನ್ಯವಾದಗಳು. ಮತ್ತು ಕಾರ್ಯಕ್ರಮಕ್ಕೆ ಈಗ ತಾನೇ ಆಗಮಿಸಿರುವಂತಹ ARTO ನಮ್ಮ ನಾಗಮಂಗಲ ಉಪವಿಭಾಗರವರು ಮಾಡುವಾಗ ಹೆಲ್ಮೆಟ್ ಮತ್ತು ಸೀಟ್ ಬೆಲ್ಟ್ ನ ಧರಿಸಿ ಅಂತ ಸಲಹೆ ಮತ್ತು ಕಾನೂನಿನ ಅರಿವು ಮೂಡಿಸಿಕೊಟ್ಟಂತಹ ಅರ್ಪಿತಾ ಮೇಡಮ್ ರವರಿಗೆ ಧನ್ಯವಾದಗಳು. ಮತ್ತು ಈ ರಸ್ತೆ ಸುರಕ್ಷತಾ ಸಪ್ತಾಹವನ್ನು ಕುರಿತು ನಮ್ಮ ಉಪವಿಭಾಗದ ಅಧೀಕ್ಷಕರವರು ತಮ್ಮನ್ನೆಲ್ಲರೂ ಕುರಿತು ಶ್ರೀ ಮಹೇಶ್ ಅವರು ಒಂದೆರಡು ಮಾತನಾಡಬೇಕು ಅಂತ ವಿನಂತಿಸ್ಕೊಳ್ತೀನಿ. ಇವರ ಮಾತಿನ ನಂತರ ನಮ್ಮ ಜಾಥಾ ಕಾರ್ಯಕ್ರಮಕ್ಕೆ ಮಾನ್ಯ ಹಿರಿಯ ಎಲ್ಲ ನ್ಯಾಯಾಧೀಶರು ಕೂಡ ಚಾಲನೆಯನ್ನು ನೀಡಲಿದ್ದಾರೆ.
ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ನ್ಯಾಯಾಧೀಶರೇ, ಆರಕ್ಷಕ ಉಪ ಠಾಣಾಧಿಕಾರಿಗಳೇ ಮತ್ತು ಪುಟಾಣಿ ಮಕ್ಕಳೇ.
ಕಷ್ಟ ಆಗುತ್ತೆ. ಹಾಗಾಗಿ ರಸ್ತೆ ಬದಿಯಲ್ಲಿ ಸಂಚರಿಸುವಾಗ, ಏನು ದ್ವಿಚಕ್ರ ವಾಹನವನ್ನು ಉಪಯೋಗಿಸುವಾಗ ಹೆಲ್ಮೆಟ್ ಧರಿಸಿ, ನಾಲ್ಕು ಚಕ್ರ ವಾಹನ ಉಪಯೋಗಿಸಬೇಕಾದ್ರೆ ಎಲ್ಲರೂ ಸೀಟ್ ಬೆಲ್ಟ್ ಅನ್ನ ಕಡ್ಡಾಯವಾಗಿ ಧರಿಸಿ, ಸಂಚಾರಿ ಚಿಹ್ನೆಗಳನ್ನ ನೋಡಿಕೊಂಡು, ನಿಯಮಗಳನ್ನ ಪಾಲನೆ ಮಾಡಿಕೊಂಡು ನಾವು ಸಂಚಾರ ಮಾಡೋದ್ರಿಂದ ಆದಷ್ಟು ರಸ್ತೆಯ ಒಂದು ಅಪಘಾತಗಳನ್ನ ತಡೆಗಟ್ಟಬಹುದಾಗಿದೆ ಅಂತ ಹೇಳ್ತಾ ನಮ್ಗೆಲ್ಲರಿಗೂ ಈ ವಿನಂತಿಸ್ತೀನಿ. Thank you.
ಯಾವುದೇ ಮೊಬೈಲ್ ಬಳಕೆ ನಿಷೇಧಿಸಿದೆ. ಬಳಕೆ ಮಾಡುವುದರಿಂದ ವಾಹನ ಅಪಘಾತವಾಗುವ ಸಂಭವವಿರುತ್ತೆ. ಆದ್ದರಿಂದ ವಾಹನ ಚಾಲನೆ ಮಾಡುವಾಗ ಯಾವುದೇ ಫೋನ್ ಬಳಕೆ ಮಾಡಬಾರದು. ವಾಹನ ಚಾಲನೆ ಮಾಡುವಾಗ ಕಡ್ಡಾಯವಾಗಿ
ಆ್ಯಡ್ ಮಾಡೋದೇನು ಅಂದರೆ ತ್ರಿಬಲ್ ರೈಡಿಂಗ್ ಹೋಗ್ತಿದ್ದಾರೆ. ಈಗ ನಾನು ನೋಡ್ತೀನಿ, ಸ್ಟೂಡೆಂಟ್ಸ್ ಎಷ್ಟೊಂದು ಜನ ಕಾಲೇಜಲ್ಲಿ, ನಿಮ್ಮ ಫ್ರೆಂಡ್ಸ್ ಕೂಡ ಆಗಿರ್ಬೋದು, ತ್ರಿಬಲ್ ರೈಡಿಂಗ್ ಹೋಗ್ತಾರೆ ಮತ್ತು ಮೊಬೈಲ್ ಕೈಲಿಟ್ಕೊಂಡು ಸ್ಟೈಲ್ ಮಾಡ್ಕೊಂಡು ಹೋಗ್ತಾರೆ. ಅದೆಲ್ಲ ಮಾಡಬಾರ್ದು. ಯಾಕಂದರೆ ನಮ್ಮನ್ನು ನಂಬ್ಕೊಂಡು ನಮ್ಮ ತಂದೆ ತಾಯಿ ಇರ್ತಾರೆ. ಹಾಗೂ ನಮಗೂ ಸಹ ಫ್ಯೂಚರಲ್ಲಿ ಈಗ ಆಕ್ಸಿಡೆಂಟ್ ಆಗಿ ಡ್ಯಾಮೇಜ್ ಆಗೋ, ಪರ್ಮನೆಂಟ್ ಡ್ಯಾಮೇಜ್ ಆಗೋ ಸಾಧ್ಯತೆಗಳಿರ್ತವೆ. ಸೊ ಹಾಗಾಗಿ ಆದಷ್ಟು ಜವಾಬ್ದಾರಿಯಿಂದ ನೀವು ಕಾಲೇಜ್ಗೆ, ಸ್ಕೂಲ್ಗೆ ಹೋಗಿ ಸೈಡಲ್ಲಿ ಹೋಗ್ರಿ. ಮೊಬೈಲ್ನ ನೋಡ್ಬೋದು, ಹೌದು, ಇವಾಗ ಮೊಬೈಲ್ ಇಲ್ಲದೆ ಜೀವನ ಇಲ್ಲ. ಬಟ್ ಹಾಗಂತ ಅದನ್ನೇ ಇಟ್ಕೊಂಡು ನಮ್ಮ ಜೀವನನ ಹಾಳು ಮಾಡ್ಕೋಬಾರ್ದು. ಸೊ ಹಾಗಾಗಿ ಆದಷ್ಟು ಹೆಲ್ಮೆಟ್ ಧರಿಸಿ, ಇಬ್ರು ಮಾತ್ರ ಹೋಗಿ. ಹಿಂದೆ ಕೂತಿರೋರು ಸಹ ಹೆಲ್ಮೆಟ್ ಧರಿಸ್ಬೇಕು. ಬಟ್ ಈಗ ಮುಂದೆ ಕೂತಿರೋರು ಧರಿಸ್ತಿಲ್ಲ. ಸೊ ಹಾಗಾಗಿ ನೀವು ಎಲ್ಲೇ ಕಂಡ್ರು ನಿಮ್ಮ ಮನೆಯಲ್ಲಿರೋರ ಕೂಡ ಆಗಲಿ, ಅವ್ರಿಗೆ ದಯವಿಟ್ಟು ತಿಳಿಸಿ ಏನಂತ, ಗಾಡಿ ಓಡಿಸ್ಬೇಕಾದ್ರೆ ಬೆಲ್ಟ್ ಹಾಕೊಳ್ಳಿ, ಕಾರ್ ಓಡಿಸ್ಬೇಕಾದ್ರೆ ಅಥವಾ ಟೂ ವೀಲರ್ ಓಡಿಸ್ಬೇಕಾದ್ರೆ ಹೆಲ್ಮೆಟ್ ಕಡ್ಡಾಯವಾಗಿ ಹಾಕೊಳ್ಳಿ. ಮೊಬೈಲ್ ಯೂಸ್ ಮಾಡೋದು ಬೇಡ. ಎಷ್ಟೇ ಅರ್ಜೆಂಟ್ ಇದ್ರೂ ಸೈಡಿಗೆ ಗಾಡಿ ನಿಲ್ಲಿಸಿ, ದಯವಿಟ್ಟು ಫೋನಲ್ಲಿ ಮಾತಾಡಿ, ಆಮೇಲೆ ಹೊರಡಿ. ಯಾರ್ದು ಯಾವುದೇ ರೀತಿ ಆಗಲಿ, ಏನೇ ತಪ್ಪಾಗ್ಲಿ ಆಗೋದಿಲ್ಲ ಅಂತ ಹೇಳ್ತೀನಿ. ಮತ್ತೆ ಯಾವುದೇ ಪ್ರೋಗ್ರಾಮಿಗಾಗ್ಲಿ ಲೇಟ್ ಹೋದ್ರೆ ಏನೂ ಆಗಲ್ಲ. ನಿಮ್ಮ ಜೀವನ.
ಮಾನ್ಯ ನ್ಯಾಯಾಧೀಶರು ಆಲ್ರೆಡಿ ಮಾತಾಡಿದ್ದಾರೆ. ರಸ್ತೆ ಅಪಘಾತದಿಂದ ಮಾನ್ಯ ನ್ಯಾಯಾಧೀಶರು ಈಗ ಆಲ್ರೆಡಿ ಹೇಳಿದ್ರು, ಅದರದ ಎಷ್ಟೆಲ್ಲ ಆಗ್ತಾ ಇದೆ ದುಷ್ಪರಿಣಾಮ ಅಂತ. ನಾವು ಪ್ರತಿನಿತ್ಯ ನೋಡ್ತೀವಿ, ಒಂದು ಆಕ್ಸಿಡೆಂಟ್ ಆದಾಗ ಒಂದು ಮನೆಯಲ್ಲಿ ಅವರೇ ದುಡಿತಾ ಇರ್ತಾರೆ. ಆ ಆಕ್ಸಿಡೆಂಟ್ ಸತ್ತಾಗ ಇಡೀ ಆ ಫ್ಯಾಮಿಲಿನೇ ಸಫರ್ ಆಗ್ತಾ ಇದೆ. ನಿಜವಾಗ್ಲೂ ಅಪಘಾತದಲ್ಲಿ ಮರ್ಡರ್ ಇದು ಡೆತ್ ಆಗ್ತಾರಲ್ಲ, ಅದು ಆ ಇಡೀ ಫ್ಯಾಮಿಲಿನೇ ಆರ್ಥಿಕವಾಗಿ ಕುಂಠಿತ ಆಗ್ಬಿಡುತ್ತೆ. ಮಕ್ಕಳು ಓದ್ತಾ ಇರ್ತಾರೆ, ಅವನೇ ದುಡಿತಾ ಇರ್ತಾನೆ, ಭಾಳ ಸಮಸ್ಯೆ ಆಗ್ತಾ ಇದೆ. ನೀವು ಮಕ್ಕಳಿದ್ರಿ ಇಲ್ಲಿ, ನಾನು ನಿಮ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ, ನಿಮ್ಮ ತಂದೆ ತಾಯಿ ಆಗಲಿ ಅಥವಾ ನೀವೇ ಆಗಲಿ, ವೆಹಿಕಲ್ನ ಎಷ್ಟು ಜಾಗೃತಿಯಿಂದ ಓಡಿಸ್ಬೇಕಂದ್ರೆ, ಎಷ್ಟೋ ಫ್ಯಾಮಿಲಿ ಮುಳುಗೋಗ್ಬಿಟ್ಟಿದೆ, ಮತ್ತು ಕೈಕಾಲು ಕಳ್ಕೊಬಿಡ್ತಾರೆ, ಅವರೇ ದುಡಿತಾ ಇರ್ತಾರೆ, ಅವ್ರನ್ನೇ ಸಾಕಲಿಕ್ಕೆ ಕಷ್ಟ ಆಗುತ್ತೆ. ಹೇಳೋದಲ್ಲ, ರಸ್ತೆ ಅಪಘಾತದಿಂದ ಆಗುವ ನಾವೇ ಕಣ್ಣಾರೆ ನೋಡ್ತೀವಲ್ಲ, ನಮಗೇನೆ ದುಃಖ ಆಗುತ್ತೆ. ಏನಪ್ಪ ಇವರು ಇಷ್ಟೊಂದು ನೆಗ್ಲಿಜೆನ್ಸ್ ಮಾಡಿ ಹೀಗೆ ಅಪಘಾತಕ್ಕೆ ಕಾರಣ ಆಗ್ಬಿಟ್ರು ಅಂತ ಭಾಳ. ಅದರಲ್ಲೂ ಸಹ ನಾನು ನೋಡ್ದಂಗೆ ನಮ್ಮ ನಾಗಮಂಗಲ ಕೇರ್ಪೇಟೆಯಲ್ಲಿ ಪ್ರತಿ ವರ್ಷ ಕನಿಷ್ಠ ಅಂದ್ರೂ 150 ಜನ ಸಾಯ್ತಾರೆ, ಅನ್ಯಾಯವಾಗಿ ಸಾಯ್ತಾರೆ.
ನಾವು ರಸ್ತೆಗೆ ವಾಹನ ಜೊತೆ ಬಂದ ಮೇಲೆ ಯೋಚನೆ ಮಾಡೋದಿಲ್ಲ. ರಸ್ತೆಗೆ ನಾವು ಬರ್ದೇನೆ ನಮ್ಮ ನಿಗದಿತ ಸ್ಥಳ ಎಲ್ಲಿ ಹೋಗ್ಬೇಕು, ಎಷ್ಟು ಹೊತ್ತು ಯಾವ ಟೈಮಿಗೆ ರೀಚ್ ಆಗ್ಬೇಕು, ಅದನ್ನೆಲ್ಲ ಮೊದಲೇ ನಾವು ಜಾಗ್ರತೆಯಿಂದ ನಾವು ಪ್ಲಾನ್ ಮಾಡ್ಕೋಬೇಕು ಅನ್ನೋದು ತಮಗೆ ಕೋರ್ಕೊಳ್ತೇವೆ. ಮತ್ತೆ ಎಲ್ಲ ಹೇಳ್ತಾರೆ ಯಾವುದೋ ಆಕಸ್ಮಿಕವಾಗಿ ಅಪಘಾತ ಆಯ್ತು ಅಂತ, ಯಾವುದೇ ಕಾರಣಕ್ಕೂ ಆಕಸ್ಮಿಕವಾಗಿ ಅಪಘಾತ ಆಗಿಲ್ಲ, ಅಜಾಗರೂಕತೆಯಿಂದಲೇ ಆಗೋದು. ಜಾಗರೂಕತೆಯಿಂದ ಮೊಬೈಲ್ ಯೂಸ್ ಮಾಡದೆ, ಸಾಹೇಬ್ರಿಗೆ ಸೀಟ್ ಬೆಲ್ಟ್ ಹಾಕಿ, ಮದ್ಯಪಾನ ಮಾಡದೆ, ಹೆಲ್ಮೆಟ್ ಹಾಕಿ, ಈ ಥರ ಏನು ಸಿಂಪಲ್ ರೂಲ್ಸ್ ಇದೆ ಅದನ್ನ ನಾವು ಫಾಲೋ ಮಾಡಿದ್ರೆ ಅದು ಪರಿಣಾಮ ಅಪಘಾತಗಳು ಕಂಟ್ರೋಲ್ ಆಗಿರುತ್ತೆ. ನಾವು ಈಗ ರೋಡ್ಗಳ ಬಗ್ಗೆ ನಿಮ್ಗೆ ಗೊತ್ತು, ನಮ್ಮ ರೋಡ್ಗಿಂತ ಜಾಸ್ತಿ ಡೆನ್ಸಿಟಿ ವೆಹಿಕಲ್ ಇದೆ. ಅಂತಹ ರಸ್ತೆ ನಾವು ಅಜಾಗರೂಕತೆ ಮಾಡಿಬಿಟ್ರೆ ನಮ್ಮ ಪ್ರಾಣಕ್ಕೆ ಗೊತ್ತಾಗೋದು, ನಮ್ಮ ದೇಹದ ಅಂಗಾಂಗಗಳಿಗೆ ಹಾನಿಯಾಗೋದು. ನಾವು ಮಾಡ್ತಕ್ಕಂಥ ಒಂದು ಅಜಾಗರೂಕತೆ ಅಮಾಯಕ ಸಾವಿಗೆ ಕಾರಣ ಆಗ್ಬಿಡುತ್ತೆ. ಯಾರೊಬ್ಬ ನೆಗ್ಲೆಕ್ಟ್ ಮಾಡಿದಂತ ಡ್ರೈವ್ ಮಾಡಿದ್ರೆ ಅವ್ನು ಸತ್ರೆ ಏನು ಅವ್ನು ತಪ್ಪು ಮಾಡಿದ ಸತ್ತಾಗಿರ್ಬೋದು. ಯಾರೋ ಕುಡಿದು ಚಾಲನೆ ಮಾಡಿ ದಾರಿ ಹೋಗೋದ್ರೆಲ್ಲ ಕಾರ್ ಬಿಟ್ಟಾಗ, ಲಾರಿ ಬಿಟ್ಟಾಗ ಅವ್ರು ಸಾಯ್ತಾರೆ. ಅಮಾಯಕ ಜೀವಗಳು ಯಥೇಚ್ಛವಾಗಿ ಹೋಗ್ತಾ ಇರೋದ್ರಿಂದ ತಾವು ಮುಂದಿನ ದಿನಗಳಲ್ಲಿ ಯಾರೇ ಆಗಲಿ ಕೂಡ ತಮ್ಮ ಅಣ್ಣ ತಮ್ಮಂದಿರು, ತಂದೆ ತಾಯಿ ಯಾರು ವೆಹಿಕಲ್ ಯೂಸ್ ಮಾಡ್ತಾರೆ ಅವ್ರಿಗೆಲ್ಲರೂ ಕೂಡ ಒಂದು ಕಿವಿ ಮಾತು ಹೇಳ್ಬೇಕು. ನಮಗೆ ಸುರಕ್ಷತೆ important, speed next, safety first. ನಾವು ಫಸ್ಟ್ ಸ್ಪೀಡ್ ಮಾಡಿ ಏನೋ ರೀಚ್ ಆಗ್ತೀವಿ, ಎಲ್ಲಿ ಬರೀ ಎಲ್ಲೋ ಹೋಗ್ತೀವಿ ಅಂದ್ರೆ ಸೀದಾ ಬೇರೆ ಮೇಲ್ಗಡೆ ಹೋಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ಯಾರು ಕೂಡ ರಸ್ತೆ ಸುರಕ್ಷತಾ ನಿಯಮಗಳನ್ನ ಏನು ನಿಗದಿಪಡಿಸಿದ್ದಾರೆ ಅದನ್ನು ಪಾಲಿಸಿಕೊಂಡು ಅದೇ ರೀತಿ ವಾಹನ ಚಾಲನೆ ಮಾಡಬೇಕು. ಮತ್ತೆ.
ಅನ್ಕೊಂತೀವಿ. ಇದು ಎಲ್ಲ ಇಲಾಖೆಗಳು ಸೇರಿ ಒಂದು ಸಾರ್ವಜನಿಕರಿಗೆ ಅಪಘಾತವನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಏನು ನಾವೆಲ್ಲರೂ ಕೈ ಜೋಡಿಸಿ ಎಚ್ಚರಿಕೆಯಿಂದ ಏನು ಸಂಚಾರ ಮಾಡಬೇಕು ಅನ್ನೋದ್ರ ಬಗ್ಗೆ ಅರಿವನ್ನು ಮೂಡಿಸ್ಲಿಕ್ಕೆ ಇದೊಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಸಂಚಾರ ನಿಯಮಗಳನ್ನ ನಾವು ಎಲ್ಲ ಕಡೆಯೂ ಹಾಕಿದ್ದೀವಿ. ದಯವಿಟ್ಟು ತಾವೆಲ್ಲರೂ ಆ ನಿಯಮಗಳನ್ನು ಪಾಲಿಸಿ ರಸ್ತೆಯಲ್ಲಿ ಚಲಿಸ್ಬೇಕಾದ್ರೆ, ಓಡಾಡ್ಬೇಕಾದ್ರೆ ಎಚ್ಚರಿಕೆಯಿಂದ ಹೋಗಿ, ಮತ್ತೆ ಎಡಬದಿಯಿಂದ ಓವರ್ಟೇಕ್ ಮಾಡಬೇಡಿ, ಸರಿ ಓವರ್ಟೇಕ್ ಮಾಡಿ. ಮತ್ತೆ ಏನು ರಸ್ತೆಯಲ್ಲಿ ಸಂಚಾರ ಮಾಡ್ತೀವಿ, ದೂರವಾಣಿ ಮೊಬೈಲ್ ಫೋನ್ನ ಯೂಸ್ ಮಾಡಬೇಡಿ. ಮತ್ತೆ ಜೀಬ್ರಾ ಕ್ರಾಸಿಂಗ್ನಲ್ಲಿ ಪಾದಚಾರಿಗಳು ಸಂಚರಿಸುವಾಗ ಏನು ವೆಹಿಕಲ್ ಹೋಗ್ತಿದ್ದೀರಿ, ಸಾಧ್ಯ ಆದಷ್ಟು ಅವರಿಗೆ ಫಸ್ಟ್ ಪ್ರಾಮುಖ್ಯತೆಯನ್ನು ಕೊಡಿ. ಮತ್ತೆ ಇತ್ತೀಚೆಗೆ ನಮ್ಮ ಯುವಜನತೆ ಹೆಚ್ಚಾಗಿ ಅಪಘಾತಗಳಲ್ಲಿ ಒಂದು ತೊಂದರೆಯನ್ನು ಅನುಭವಿಸ್ತಾ ಇದ್ದಾರೆ. ಎಲ್ಲರೂ 18 ವರ್ಷಕ್ಕಿಂತ ಮುಂಚೆನೇ ಯಾರು ಲೈಸೆನ್ಸ್ ಅನ್ನು ಇಟ್ಕೊಂಡಿರಲ್ಲ, ಆದರೂ ವಾಹನ ಚಾಲನೆ ಮಾಡ್ತಾ ಇದ್ದಾರೆ. ಮತ್ತೆ ಅದರಲ್ಲಿ ಇಬ್ಬರು ಚಾಲನೆ ಮಾಡಬೇಕು ಅಂತ ನಿಯಮ ಇರೋದು, 3 ಜನ 4 ಜನ ವಿತೌಟ್ ಹೆಲ್ಮೆಟ್ ಮತ್ತೆ ವೀಲಿಂಗ್ ಮಾಡೋದು, ಇಂಥ ಒಂದು ಇದನ್ನ ಹೆಚ್ಚಾಗಿ ನಾವು ಕಂಡು ಬರ್ತಾ ಇದೆ ನಮಗೆ. ನಾವು ವಿದ್ಯಾರ್ಥಿಗಳ ಪಾಪ ಅಂತೇಳಿ ನಾವು ಕೇಸ್ ಹಾಕೋದನ್ನು ಸಾಧ್ಯವಾದಷ್ಟು ಕಡಿಮೆ ಮಾಡ್ತಾ ಇರ್ತೇವೆ, ಯಾಕಂದ್ರೆ ಇನ್ನೂ ಸಂಪಾದನೆ ಮಾಡಿರಲ್ಲ ಪಾಪ ಅಂತ. ಆದ್ರೆ ನಿಮ್ಮನ್ನ ಮನೆಯಲ್ಲಿ ಪೋಷಕರು ಒಳ್ಳೆ ವಿದ್ಯಾವಂತರಾಗ್ಲಿ ಬುದ್ಧಿವಂತರಾಗ್ಲಿ ಅಂತೇಳಿ ಶಾಲೆಗೆ ಕಾಲೇಜಿಗೆ ಕಳಿಸ್ಕೊಟ್ಟಿರ್ತಾರೆ. ಆದ್ರೆ ನೀವಿಲ್ಲಿ ತಮ್ಮ ಒಂದು ನೆಗ್ಲಿಜೆನ್ಸಿಯಿಂದ ಏನು ತೊಂದರೆ ಒಳಗಾಗ್ತೀರಿ, ಇದರಿಂದ ತಮಗೆಲ್ಲ ಆಗೋದು. ಯಾಕಂದ್ರೆ ತಾವು ಮೈನರ್ ಇರ್ತೀರಿ, ತಮ್ಮ ಪೇರೆಂಟ್ಸ್ ಇದರಿಂದ ತುಂಬಾ ಪರಿಣಾಮ ಬೀಳುತ್ತೆ. ಅವರ ದಂಡದ ಜೊತೆಗೆ ಜೈಲುವಾಸನ ಅನುಭವಿಸ್ಬೇಕು ಬರುತ್ತೆ. ಹಾಗಾಗಿ ತಾವೆಲ್ಲರೂ ಎಚ್ಚರಿಕೆಯಿಂದ ಏನು ವಾಹನನ ಸಂಚಾರ ಮಾಡ್ತಿರ್ತೀರಿ. ಆದಷ್ಟು 18 ವರ್ಷ ತುಂಬಕ್ಕೆ ಮುಂಚೆ ಯಾರು ವೆಹಿಕಲ್ ಅನ್ನು ಉಪಯೋಗಿಸಬೇಡಿ. 18 ಆದ ಕೂಡಲೇ ತಮಗೆ ಈಗೆಲ್ಲ ನಾವು ಆನ್ಲೈನ್ ವ್ಯವಸ್ಥೆ ಮಾಡಿಕೊಟ್ಟಿದ್ವಿ ಲರ್ನಿಂಗ್ ಲೈಸೆನ್ಸ್ ತಗೊಳ್ಳಿಕ್ಕೆ. ಯಾರು ಕಚೇರಿಗೆ ಬರುವಂತ ಅವಶ್ಯಕತೆ ಇರೋದಿಲ್ಲ. ತಾವು ಆನ್ಲೈನ್ ಅಲ್ಲಿ ಅಪ್ಲಿಕೇಶನ್ ಹಾಕೊಂಡು ಲರ್ನಿಂಗ್ ಲೈಸೆನ್ಸ್ ತಗೊಳ್ಳಿ. ಅದು ಒಂದು ತಿಂಗಳ ನಂತರ 6 ತಿಂಗಳ ಒಳಗೆ ಕಚೇರಿಗೆ ಬಂದು ನೀವು ಲೈಸೆನ್ಸ್ಗೋಸ್ಕರ ಟೆಸ್ಟ್ಗೆ ಅಪಿಯರ್.
ಅದನ್ನ ಚಾಲನೆ ಮಾಡಲಿಕ್ಕೆ ನನಗೆ ಅಧಿಕಾರ ಇದೆಯಾ, ಕಾನೂನು ಪ್ರಕಾರವಾದಂತ ಅಧಿಕಾರ ಇದೆಯಾ ಅಂತ ಮೊದಲು ತೀರ್ಮಾನ ಮಾಡಬೇಕು. ನಮ್ಗೆ ಅಂತ ಅವಕಾಶ ಇಲ್ಲ ಅನ್ನೋದು ಆದ್ರೆ ನೀವು ವೆಹಿಕಲ್ನೇ ಚಾಲನೆ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡಬಾರ್ದು. ಯಾಕೆ ಅಂದ್ರೆ ಎಲ್ಲ ನ್ಯಾಯಾಧೀಶರುಗಳು, ಅಧಿಕಾರಿಗಳೆಲ್ಲ ಮಾತಾಡಿದ್ದಾರೆ, ಅದರ ಪರಿಣಾಮ ಇದೆಯಲ್ಲ, ಅದನ್ನ ನೀವು ನಿರೀಕ್ಷೆಗೂ ಸಾಧ್ಯ ಆಗದೆ ಇರತಕ್ಕಂಥ ಹೆಚ್ಚು ಪರಿಣಾಮ ನಿಮ್ಮ ಕುಟುಂಬಕ್ಕೆ ಆಗ್ತದೆ. ಮೈನರ್ ಮಕ್ಕಳು ಚಾಲನೆ ಮಾಡಿದ ಲೈಸೆನ್ಸ್ ಇಲ್ದೇನೆ, ಲೈಸೆನ್ಸ್ ವಿತೌಟ್ ಲೈಸೆನ್ಸು, ಇವೆಲ್ಲ ಅನ್ನೋದು ನಿಮ್ಮ ತಲೆಯೊಳಗೆ ಬರಬಾರ್ದು. ನಿಮ್ಗೆ 18 ವರ್ಷ ಆಗೋದ್ಕಿಂತ ಮುಂಚಿತವಾಗಿ ನೀವು ಯಾವುದೇ ಕಾರಣಕ್ಕೂ ಚಾಲನೆ ಮಾಡಕ್ ಹೋಗ್ಬಾರ್ದು. ಹೋದ್ರೆ ಯಾವ್ದೋ ಕೂಲಿ ಕಾರ್ಮಿಕನಿಗೆ ಆಕ್ಸಿಡೆಂಟ್ ಮಾಡಿದ್ರೆ, ಯಾವ್ದೋ ಇಂಜಿನಿಯರ್ಗೆ ಆಕ್ಸಿಡೆಂಟ್ ಮಾಡಿದ್ರೆ, ಯಾವ್ದೋ ಡಾಕ್ಟರ್ಗೆ ಆಕ್ಸಿಡೆಂಟ್ ಮಾಡಿದ್ರೆ, ಯಾವ್ದೋ ಸೈಂಟಿಸ್ಟ್ ಆಕ್ಸಿಡೆಂಟ್ ಮಾಡಿದ್ರೆ, ಅವರ ಆದಾಯದ ಆಧಾರದ ಮೇಲೆ ನೀವಿಷ್ಟು ಪರಿಹಾರವನ್ನು ಕೊಡಬೇಕು ಅಂತ ಕೋರ್ಟ್ ತೀರ್ಮಾನ ಮಾಡಿದ್ರೆ 1 ಕೋಟಿ 50 ಲಕ್ಷ, 25 ಲಕ್ಷ, 10 ಲಕ್ಷ, 15 ಲಕ್ಷ ವಿತ್ ಇಂಟ್ರೆಸ್ಟ್ ಎಲ್ಲಾನು ಕೊಡ್ಬೇಕಾಗಿದೆ. ನಿಮ್ಮಲ್ಲಿ ಇರ್ತಕ್ಕಂಥ ಒಂದು ಅರ್ಧ ಎಕರೆನೋ 10 ಗುಂಟೆನೋ ಯಾವ್ದೋ ಒಂದು 20-30 ಸೈಟೋ ಎಲ್ಲ ಅದನ್ನ ಅವಲಂಬಿತವಾಗಿ ನಿಮ್ಮ ಕುಟುಂಬ ನಿರ್ವಹಣೆ ಮಾಡ್ತಾ ಇದೆ ಅನ್ನೋದಾದ್ರೆ, ಈ ಅಪಘಾತದಿಂದ ಏನಾದ್ರೂ ತೊಂದರೆ ಒಳಗಾದ್ರೆ ನಿಮ್ಮ ಕುಟುಂಬ ಎಲ್ಲ ಆಸ್ತಿಗಳನ್ನ ಮಾರಾಟ ಮಾಡಿ ಪರಿಹಾರವನ್ನ ಕೊಡ್ಲೇಬೇಕು. ನೀವು ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ. ಅಂತ ಒಂದು ಪರಿಸ್ಥಿತಿನ ಮಕ್ಕಳಾದಂತ ನೀವು ಮತ್ತು ವಯಸ್ಕರಾಗಿರ್ತಕ್ಕಂಥ ಎಲ್ಲ ಸಾರ್ವಜನಿಕರು ಏನು ಪಾಲನೆ ಮಾಡ್ಬೇಕಾಗಿರ್ತಕ್ಕಂಥ ನಿಯಮಗಳಿದನ್ನ ಅದರ ಕಡ್ಡಾಯವಾಗಿ ನೀವು ಪಾಲನೆ ಮಾಡಬೇಕು. ಮಾಡದೇ ಇದ್ರೆ ಆಗ್ತಕ್ಕಂಥ ಅನಾಹುತ ಬಹಳ ಗಂಭೀರವಾಗಿರ್ತದೆ, ಪರಿಣಾಮಕಾರಿ ಇರ್ತದೆ. ಈ ಅಂಶವನ್ನ ತಾವು ಮನಸ್ಸಲ್ಲಿ ತಿಳ್ಕೋಬೇಕು. ಎಸ್, ನಾವು ವಾಹನವನ್ನು ವೆಹಿಕಲ್ ಚಾಲನೆ ಮಾಡಲಿಕ್ಕೆ ಅಧಿಕಾರ ಇಲ್ಲ, ನಾವು ಮಾಡಬಾರ್ದು. ಇನ್ಶೂರೆನ್ಸ್ ಇಲ್ಲ, ರೋಡು ತಗೊಂಡು ಹೋಗ್ಬಾರ್ದು. ನಾವು ಮಾರಾಟ ಮಾಡಿದೀವಿ, ಅದನ್ನ RC transfer ಮಾಡೋದಕ್ಕಿಂತ ಮುಂಚಿತವಾಗಿ ನಾವು ಲೈಸೆನ್ಸು, DL ಎಲ್ಲ ಇದೆಯಾ ಅಂತ ಪರೀಕ್ಷೆ ಮಾಡ್ಕೋಬೇಕು, ಇನ್ಶೂರೆನ್ಸ್ ಟ್ರಾನ್ಸ್ಫರ್ ಮಾಡಿಸ್ಕೋಬೇಕು. RC ಆನಂತರ ಟ್ರಾನ್ಸ್ಫರ್ ಆದ್ಮೇಲೆ ವೆಹಿಕಲ್ ಅವನು ಸ್ವಾಧೀನ ಕೊಡಬೇಕು. ಇವೆಲ್ಲವೂ ಕೂಡ ನಿಯಮಗಳಲ್ಲಿ ಕಟ್ಟುಬದ್ಧವಾಗಿ ವಿಧಿಸಲಾಗಿರ್ತಕ್ಕಂಥದ್ದು. ಇದು ನನಗೆ ಗೊತ್ತಿರಲಿಲ್ಲ, ನನ್ನ ಸ್ನೇಹಿತ ಯಾವುದೋ 20 ರೂಪಾಯಿ ಚಾಪಕ್ಕಾಗೋದಕ್ಕೆ ಅಗ್ರಿಮೆಂಟ್ ಬರ್ಕೊಟ್ಬಿಡೋದು, ಕೊಟ್ಬಿಡೋತಕ್ಕಂಥದ್ದು, ಅವನೇ ಯಾವುದೋ ಒಬ್ಬ ಇಂಜಿನಿಯರ್ಗೋ ಡಾಕ್ಟರ್ಗೋ ಲಾಯರ್ಗೋ ಗುದ್ದು ಆಕ್ಸಿಡೆಂಟ್ ಮಾಡೋದು, ಇವೆಲ್ಲ ಬಹಳ ಇದು ಈ ವಿಚಾರವನ್ನು ಪ್ರಸ್ತಾಪ ಮಾಡೋದಾದ್ರೆ ಗಂಟಾನುಗಟ್ಟಲೆ ಅವಕಾಶ ಇರ್ತಕ್ಕಂಥದ್ದು. ಎಲ್ಲ ಅಧಿಕಾರಿಗಳು ಅವರ ಕೆಲಸವನ್ನು ಮಾಡಬೇಕಾಗಿರೋದ್ರಿಂದ ನಮ್ಮ ಏನಿದೆ ಒಂದು ಭಾಷಣದ.